ದೇವರಿಗೆ ಸ್ತೋತ್ರವಾಗಲಿ. ದೇವರಿಗೆ ಅಮೂಲ್ಯರು, ಅತಿ ಪ್ರಿಯರು, ಘನವಂತರಾದ ದೇವರ ಮಕ್ಕಳೇ, ಹೆದರಬೇಡ, ನಾನೇ ಮೊದಲನೆಯವನು, ಕಡೆಯವನು, ಸದಾ ಜೀವಿಸುವಾತನೂ ಆಗಿದ್ದೇನೆ. ಪ್ರಕಟಣೆ ಗ್ರಂಥ 1ನೇ ಅಧ್ಯಾಯ 17ನೇ ವಾಕ್ಯ ಭಾಗದ ಮೂಲಕ ಪ್ರಭು ನಿಮ್ಮೆಲ್ಲರನ್ನು ಸ್ವಾಗತಿಸುತ್ತಿದ್ದಾನೆ ಪ್ರಿಯರೇ. ಹೆದರದಂತೆ, ಭಯಪಡದಂತೆ, ಸದಾ ಜೀವಿಸುವಾತನು ನಾನೇ ಎಂದು ಹೇಳಿ ನಿಮ್ಮನ್ನು ಧೈರ್ಯಪಡಿಸಲು ಇಚ್ಛಿಸುತ್ತಿದ್ದಾನೆ ಪ್ರಿಯರೇ. ಹೌದು, ಪ್ರಭುವೇ ಮೊದಲನೇ ಆತನು, ಕಡೆಯ ಆತನಾಗಿದ್ದಾನೆ ಪ್ರಿಯರೇ. ಆತನ ಮೂಲಕ ನಾವು ಸೃಷ್ಟಿಸಲ್ಪಟ್ಟೆವು, ಆತನ ಮೂಲಕ ಜೀವಿಸುತ್ತಿದ್ದೇವೆ, ಆತನ ಮೂಲಕ ನಾವು ಆತನಂತೆ ಮಾರ್ಪಡುತ್ತೇವೆ ಆತನ ಎರಡನೇ ಆಗಮನದಲ್ಲಿ. ಹೌದು ಪ್ರಿಯರೇ, ಈ ಪರಿಶುದ್ಧ ದೇವವಾಕ್ಯ ಭಾಗದ ಮೂಲಕ ಈ ದಿನ ನಾವು ಧ್ಯಾನಿಸಲಿರುವ ಅಂಶ ಪ್ರಿಯರೇ, ದೇವರ ವಾಕ್ಯವನ್ನು ಅರಿತುಕೊಳ್ಳುವುದು ಸತ್ಯ ಪ್ರಿಯರೇ. ಆ ಸತ್ಯವನ್ನು ಅರಿತುಕೊಳ್ಳುತ್ತೇವೆ, ಸತ್ಯವು ಸ್ವಾತಂತ್ರ್ಯ ಮಾಡುತ್ತದೆ. ಈ ದಿನ ನಾವು ಧ್ಯಾನಿಸಲಿರುವ ವಾಕ್ಯಭಾಗ ಅಂಶ ಭಾಷೆಗಳನ್ನು ವ್ಯಾಖ್ಯಾನ ಮಾಡುವ ವರ ಪ್ರಿಯರೇ. ಭಾಷೆಗಳನ್ನು ಪರಿಶುದ್ಧಾತ್ಮನ ಮೂಲಕ ಉಂಟಾದ ವರ, ಭಾಷೆಗಳನ್ನು ಆಡುವ ವರ, ಆ ಭಾಷೆಗಳನ್ನು ವ್ಯಾಖ್ಯಾನ ಮಾಡುವ ವರ ಪ್ರಿಯರೇ. ಭಾಷೆಗಳನ್ನು ಆಡುವ ವರ, ಆ ಪರಿಶುದ್ಧ ಆತ್ಮನಲ್ಲಿ ದೇವರೊಂದಿಗೆ ಮಾತನಾಡುವ ವರ, ಆ ವರವನ್ನು ವಿವರಿಸುವುದು, ವ್ಯಾಖ್ಯಾನ ಮಾಡುವ ವರ ಎನ್ನುವ ಅಂಶವನ್ನು ಧ್ಯಾನಿಸೋಣ ಪ್ರಿಯರೇ. ಇದು ಅನೇಕರಿಗೆ ಅರ್ಥ ಆಗುವುದಿಲ್ಲ ಕೆಲವೊಂದು ಸಾರಿ, ಆದರೂ ಪವಿತ್ರ ಗ್ರಂಥದಲ್ಲಿ ಇರುವಂಥ ಸತ್ಯ ಪ್ರಿಯರೇ. ನಾವು ಇದನ್ನು ಇನ್ಫಾರ್ಮೇಷನ್ಗಾಗಿ ಕೂಡ ತಿಳ್ಕೊಳ್ಬೇಕು. ಕೆಲವೊಂದು ಸಾರಿ ಇದು ನಂತರ ತಿಳಿಯುತ್ತದೆ ಪ್ರಿಯರೇ, ಸ್ಪಷ್ಟವಾಗಿ ಅರಿತುಕೊಳ್ಳಬೇಕು. ನಂತರ ಪ್ರಭು ಆತ್ಮ ನಿಮಗೆ ಅರ್ಥ ಮಾಡಿಕೊಡುತ್ತಾನೆ. ಭಾಷೆಗಳನ್ನು ವ್ಯಾಖ್ಯಾನ ಮಾಡುವ ವರ ಈ ಅಂಶವನ್ನು ಧ್ಯಾನಿಸುವ ಮೊದಲು ದೇವರ ಸಹಾಯಕ್ಕಾಗಿ, ಶಕ್ತಿಗಾಗಿ, ಪರಿಶುದ್ಧಾತ್ಮನ ಕೃಪೆಗಾಗಿ, ಬುದ್ಧಿ ವಿಕಾಸ, ವಾಕ್ಯವನ್ನು ಅರ್ಥ ಮಾಡಿಕೊಳ್ಳುವ ಕೃಪೆಗಾಗಿ ಪ್ರಾರ್ಥಿಸೋಣ ಪ್ರಿಯರೇ, ಯೇಸು ನಾಮದಲ್ಲಿ ಪ್ರಾರ್ಥನೆ. ತಂದೆಯೇ, ಸರ್ವಶಕ್ತ ದೇವರೇ, ರಾಜಾದಿರಾಜನೇ, ಪ್ರಭುಗಳ ಪ್ರಭುವೇ, ಪರಿಶುದ್ಧನೇ, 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 ಭೂಮಿ ಆಕಾಶಗಳನ್ನು ಉಂಟು ಮಾಡಿದ ಸೃಷ್ಟಿಕರ್ತನೇ ದೇವ, ಭಾಷೆಗಳನ್ನು ವ್ಯಾಖ್ಯಾನ ಮಾಡುವ ವರ ಎನ್ನುವ ಆ ಪವಿತ್ರ ಗ್ರಂಥದ ಆ 9 ವರಗಳಲ್ಲಿ ಆ 9ನೇ ವರ ಧ್ಯಾನಿಸುವಾಗ ನೀವೇ ಪರಿಶುದ್ಧಾತ್ಮನ ಸಹಾಯ, ಶಕ್ತಿ, ಜ್ಞಾನ ನೀಡಿ ಅರ್ಥ ಮಾಡಿಕೊಳ್ಳುವ ಕೃಪೆ ನೀಡಿರಿ. ಹೌದು ದೇವ, ಪ್ರತಿಯೊಬ್ಬನಲ್ಲಿ ಕಂಡುಬರುವ ಅಥವಾ ಪ್ರಭು ಯೇಸುವಿನಲ್ಲಿ ವಿಶ್ವಾಸವಿಟ್ಟ ಪ್ರತಿಯೊಬ್ಬರಿಗೆ ಅಥವಾ ಕೆಲವರಿಗೆ ಅವರವರ ಸಾಮರ್ಥ್ಯದ ಪ್ರಕಾರ ಪರಿಶುದ್ಧಾತ್ಮ ವರಗಳನ್ನು ಹಂಚುತ್ತಾನೆ. ಆ ವರಗಳಲ್ಲಿ ಆ ಭಾಷೆಗಳನ್ನು ಆಡುವ ವರ ಹಾಗೂ 8ನೇ ವರ, 9ನೇ ವರ ಭಾಷೆಗಳನ್ನು ವಿವರಿಸುವ ವರ. ಇದನ್ನು ಧ್ಯಾನಿಸುವಾಗ ನೀವೇ ನಿಮ್ಮ ಪವಿತ್ರಾತ್ಮನ ಮೂಲಕ, ಆ ಸತ್ಯದ ಆತ್ಮದ ಮೂಲಕ ನಾವು ನಮ್ಮ ಜೀವಿತಕ್ಕೆ, ನಮ್ಮ ವಿಶ್ವಾಸ ಜೀವಿತಕ್ಕೆ ಎಷ್ಟು ಅವಶ್ಯಕತೆಯೋ ನೀವೇ ನಮಗೆ ಗ್ರಹಿಸಿ ಕೊಡಬೇಕೆಂದು, ಆ ವರದ ಉದ್ದೇಶ ಮತ್ತು ಅವಶ್ಯಕತೆ ಎಷ್ಟಿದೆಯೋ ಅದರಿಂದ ಏನು ಲಾಭ ಎನ್ನುವುದನ್ನು ಅರಿತುಕೊಳ್ಳುವಂತೆ ದೇವ, ನಿಮ್ಮ ವರಗಳು ಯಾವುದು ವ್ಯರ್ಥವಲ್ಲ ತಂದೆ, ಅಮೂಲ್ಯವು ಅತ್ಯಮೂಲ್ಯವಾಗಿದೆ. ಅದನ್ನು ತಿಳಿದುಕೊಳ್ಳುವುದರಲ್ಲಿ ಎಷ್ಟು ತಪ್ಪಿಲ್ಲ, ಅದು ಅದ್ಭುತವೇ. ಯೇಸು ಕ್ರಿಸ್ತ ನಾಮದಲ್ಲಿ ಈ ಭಾಷೆಗಳನ್ನು ವ್ಯಾಖ್ಯಾನ ಮಾಡುವ ವರ ಎನ್ನುವ ವಿಭಾಗದಲ್ಲಿ ನಾವು ಧ್ಯಾನಿಸಲಿರುವಾಗ ದೇವ, ನೀವೇ ನಮಗೂ ಕೂಡ ನಿಮ್ಮ ಪವಿತ್ರಾತ್ಮ ವರದಲ್ಲಿ ಭಾಗಿಯಾಗುವಂತೆ, ಆ ಸಭೆಯ ಉದ್ಧಾರಕ್ಕಾಗಿ, ಅನೇಕರ ರಕ್ಷಣೆಗಾಗಿ, ಅಥವಾ ಭಾಷೆಗಳನ್ನಾಡುವವನು ತನಗೆ ತಾನೇ ಭಕ್ತಿಯನ್ನು ವೃದ್ಧಿ ಮಾಡಿಕೊಳ್ಳುತ್ತಾನೆ. ಹೌದು ಪ್ರಭು, ನಾವು ಕೂಡ ಭಕ್ತಿಯಲ್ಲಿ ವೃದ್ಧಿ ಹೊಂದುವಂತೆ, ನಿಮ್ಮೊಂದಿಗೆ ಮಾತನಾಡುವಂತೆ, ಅಥವಾ ಆ ಮಾತನ್ನು ವಿವರಿಸುವಂತೆ, ಆ ಸಾಮರ್ಥ್ಯ ಪಡೆಯುವಂತೆ ಆ ಭಾಷೆಗಳ ವ್ಯಾಖ್ಯಾನ ಮಾಡುವ ವರವನ್ನು ನಾವು ಧ್ಯಾನಿಸುವಾಗ ನೀವೇ ನಮ್ಮೊಂದಿಗೆ ಮಾತನಾಡಿ ನಿಮ್ಮ ಪವಿತ್ರ ಮಾರ್ಗ ಸತ್ಯ ಜೀವದಲ್ಲಿ ನಡೆಯಲು ಈ ಭಾಷೆಗಳನ್ನು ವ್ಯಾಖ್ಯಾನ ಮಾಡುವ ವರ ಸಹಾಯ ಮಾಡಲೆಂದು ಪ್ರಾರ್ಥಿಸುತ್ತಾ, ಹೀಗೆ ಈ ವರದ ಮೂಲಕ ಸೈತಾನನ ಕಾರ್ಯಗಳನ್ನು ನಾಶ ಮಾಡಬೇಕೆಂದು ನಿಮ್ಮ ಮಕ್ಕಳಿಗೆ ವಿಶ್ವಾಸ, ಪರಿಶುದ್ಧತೆ, ನೀತಿ, ಜಯದಲ್ಲಿ ಕೃಪೆಯಲ್ಲಿ ನಿಲ್ಲಬೇಕೆಂದು ಅನುಗ್ರಹಿಸುತ್ತಾ ಬರಬೇಕೆಂದು ಯೇಸು ಕ್ರಿಸ್ತ ನಾಮದಲ್ಲಿ ಪ್ರಾರ್ಥಿಸುತ್ತೇನೆ ತಂದೆ. ಆಮೇನ್, ಆಮೇನ್. Thank you Father, thank you Jesus Christ. ಹೌದು ಪ್ರಿಯರೇ, ಭಾಷೆಗಳನ್ನು ವ್ಯಾಖ್ಯಾನ ಮಾಡುವ ವರ ಪ್ರಿಯರೇ. ನಾವು ಪರಿಶುದ್ಧ ಗ್ರಂಥ ಭಾಗದಲ್ಲಿ ಕೊರಿಂಥ 1ನೇ ಪತ್ರಿಕೆ 12ನೇ ಅಧ್ಯಾಯ 10ನೇ ವಾಕ್ಯದಲ್ಲಿ ಓದುತ್ತೇವೆ ಪ್ರಿಯರೇ. Corinthians first letter chapter 12 verse 10th word. ಇಲ್ಲಿ ಓದುವುದಾದರೆ, ಒಬ್ಬನಿಗೆ ವಾಣಿಗಳ ಅರ್ಥವನ್ನು ಹೇಳುವ ವರವು ಕೊಡಲ್ಪಡುತ್ತವೆ. ಹೌದು ಪ್ರಿಯರೇ, ಅನೇಕ ವರಗಳ ಹೇಳಪಟ್ಟ ನಂತರ ಕೊನೆಯದಾಗಿ 9 ವರಗಳಲ್ಲಿ 8 ವರಗಳ ಹೇಳಿದ ನಂತರ ಆ 9ನೇ ವರ ಬಗ್ಗೆ ಹೇಳುತ್ತಿದ್ದಾನೆ ಪ್ರಿಯರು. ಒಬ್ಬನಿಗೆ ಆ ಪರಿಶುದ್ಧಾತ್ಮ ಮೂಲಕವೇ ಒಬ್ಬನಿಗೆ ವಾಣಿಗಳ ಅರ್ಥವನ್ನು ಹೇಳುವ ವರ ಕೊಡಲ್ಪಡುತ್ತದೆ. ಹೌದು, ಹೀಗೆ ಆ ಭಾಷೆಗಳನ್ನು ವ್ಯಾಖ್ಯಾನ ಮಾಡುವುದು ಒಂದು ವರ ಪ್ರೇರೆ. ಅದು ಭಾಷಾಂತರ ಮಾಡುವುದಲ್ಲ. ಹೌದು, ಆದರೆ ಅನ್ಯ ಭಾಷೆಯಲ್ಲಿ ಮಾತನಾಡುವುದನ್ನು ವ್ಯಾಖ್ಯಾನ ಮಾಡುವುದು. ಹೌದು, ಆ ಪಂಚಶತಮ ದಿನದಲ್ಲಿ ಆ ಶಿಷ್ಯರ ಮೇಲೆ ಪರಿಶುದ್ಧಾತ್ಮ ಅಗ್ನಿ ಕೆನಲಿಗೆ ರೂಪದಲ್ಲಿ ಇಳಿದು ಬಂದಾಗ ಅವರು ನಾನಾ ಭಾಷೆಗಳನ್ನು ಆಡಿದರು ಪ್ರೇರೆ. ಅಂದರೆ ಭೂಲೋಕದಲ್ಲಿ ಇರುವ ಇತರ ದೇಶದವರ ಭಾಷೆ, ಇತರ ಜನಾಂಗದವರ ಭಾಷೆ. ಆದರೆ ಇದು ಆಗಲ್ಲ ಪ್ರೇರೆ. ಇದು ಪವಿತ್ರಾತ್ಮ ವರಗಳಲ್ಲಿ ಒಂದು ವರ ಪ್ರೇರೆ, ಪರಲೋಕ ಸಂಬಂಧವಾದ ವರ, ದೇವದೂತರೊಂದಿಗೆ ದೇವರೊಂದಿಗೆ ಮಾತನಾಡುವ ಆ ಭಾಷೆ. ಹೌದು ಪ್ರೇರೆ. ಹೀಗೆ ಆ ಭಾಷೆಯನ್ನು ವಿವರಿಸುವ ವರದ ಬಗ್ಗೆ ಧ್ಯಾನಿಸ್ತಿದ್ದೇವೆ ಪ್ರೇರೆ. ಹೀಗೆ ಅನ್ಯ ಭಾಷೆಯಲ್ಲಿ ಮಾತನಾಡುವುದನ್ನು ವ್ಯಾಖ್ಯಾನ ಮಾಡುವುದು. ಆ ದೇವರೊಂದಿಗೆ ಮಾತನಾಡುತ್ತೇವಲ್ಲ, ಅಥವಾ ದೇವರು ನಮ್ಮೊಂದಿಗೆ ಮಾತನಾಡುವ ಭಾಷೆ ಇದೆಯಲ್ಲ, ತಂದೆ ಮಕ್ಕಳ ಪರಲೋಕ ಭಾಷೆ, ಅದನ್ನು ವಿವರಿಸುವ ವ್ಯಾಖ್ಯಾನ ಅಂದರೆ ಅದನ್ನು ಅರ್ಥೈಸುವ ಬಗ್ಗೆ ಧ್ಯಾನಿಸ್ತಿದ್ದೇವೆ ಪ್ರೇರೆ, ವ್ಯಾಖ್ಯಾನ ಮಾಡುವುದು. ಹೀಗೆ ನಾವು ಇದರ ಬಗ್ಗೆ ಹಳೆ ಒಡಂಬಡಿಕೆಯಲ್ಲಿ ನೋಡುವುದಾದರೆ, ನಾವು ನೆಬೂಕದ್ನೆಚ್ಚರ್ ಎಂಬ ಅರಸ ದಾನಿಯೇಲನ ಗ್ರಂಥದಲ್ಲಿ ಬರುತ್ತದೆ ಪ್ರೇರೆ. ಆ ಬಾಬೆಲಿನ ಅರಸನಾದ ಬೆಲ್ಶೆಚ್ಚರ್ ಎಂಬವನು ದೇವರಾದ ಕರ್ತನಿಗೆ ವಿರೋಧವಾಗಿ ಪಾಪ ಮಾಡಿದನು. ಅದರಿಂದಾಗಿ ದೇವರಾದ ಕರ್ತನಿಂದ ಕಳುಹಿಸಲ್ಪಟ್ಟ ಒಂದು ಕೈ ಅರಮನೆಯ ಗೋಡೆಯ ಮೇಲೆ ಮೆನೆ ಮೆನೆ ತೆಕೆಲ್ ಉಫರ್ಸೀನ್ ಎಂಬ ವಾಕ್ಯವನ್ನು ಬರೆದು ಮರೆಯಾಗಿ ಹೋಯಿತು. ಅದನ್ನು ಅರಸನು ತನ್ನ ಕಣ್ಣಿನಿಂದ ನೋಡಿ ದಿಗ್ಭ್ರಾಂತನಾಗುತ್ತಾನೆ ಪ್ರೇರೆ. ಹೌದು, ಅದು ಯಾವ ಭಾಷೆ, ಅದಕ್ಕೆ ಏನು ಅರ್ಥ ಎಂದು ಅವನಿಗೆ ಒಂದೂ ತಿಳಿಯದು ಬೆಲ್ಶೆಚ್ಚರ ಅರಸನಿಗೆ. ಕೂಡಲೇ ತನ್ನ ದೇಶದಲ್ಲಿರುವ ಜ್ಯೋತಿಷ್ಯರನ್ನು, ವಿದ್ವಾಂಸರನ್ನು, ಮಂತ್ರವಾದಿಗಳನ್ನು, ಶಾಕುನಿಕರನ್ನು ಕರೆದುಕೊಂಡು ಆ ವಾಕ್ಯವನ್ನು ಓದಿ ಅದರ ಅರ್ಥವನ್ನು ಹೇಳಿದನು. ಅದರ ಅರ್ಥವನ್ನು ಅವರಿಂದ ಕೇಳಿದಾಗ ಅದಕ್ಕೆ ಸರಿಯಾದ ಅರ್ಥವನ್ನು ಕಂಡುಹಿಡಿದು ಹೇಳಲು ಅವರಿಂದ ಆಗಲಿಲ್ಲ. ಹೌದು ಪ್ರೇರೆ, ವಿದ್ವಾಂಸ, ಮಂತ್ರವಾದಿ, ಶಾಕುನಿಕರು, ಜ್ಯೋತಿಷ್ಯರು ಆ ದೇವರ ಹಸ್ತ ಆ ಗೋಡೆಯ ಮೇಲೆ ಬಂದು ಬರೆದಾಗ ಅದರ ಅರ್ಥ ಆತನ ರಾಜ್ಯದ ಯಾವ ಜ್ಯೋತಿಷ್ಯರು, ಶಕುನಿಕರು, ಮಂತ್ರವಾದಿಗಳು, ಜೋಯಿಸರು ಹೇಳಲಾಗಲಿಲ್ಲ ಪ್ರೇರೆ ಅದರ ಅರ್ಥ. ಕೊನೆಯದಾಗಿ ದೇವರ ಜ್ಞಾನವನ್ನು ಹೊಂದಿದ ಆ ದಾನಿಯೇಲ ಎಂಬ ದೇವರ ಮನುಷ್ಯನನ್ನು ಕರೆದು ಕೇಳಿದಾಗ, ದಾನಿಯೇಲ ಪ್ರವಾದಿಯನ್ನು ಕರೆದು ಕೇಳಿದಾಗ ಆತನು ಗೋಡೆಯಲ್ಲಿ ಬರೆಯಲ್ಪಟ್ಟ ಆ ವಾಕ್ಯವನ್ನು ಓದಿ ಅದಕ್ಕಿರುವ ಅರ್ಥವನ್ನು ಹೇಳುತ್ತಾನೆ. ಇದೇ ವಿವರಣೆ ಪ್ರೇರೆ. ಅಂದರೆ ಅನ್ಯ ಭಾಷೆಯಲ್ಲಿ ಮಾತನಾಡುವುದಕ್ಕೆ ವ್ಯಾಖ್ಯಾನ, ವಿವರಣೆ ಅಂತ ಅರ್ಥ ಪ್ರೇರೆ. ಹೀಗೆ ಅದೇ ರೀತಿ ಪವಿತ್ರಾತ್ಮನಿಂದ ತುಂಬಿಸಲ್ಪಡುವಾಗ ಮಾತನಾಡುವ ಅನ್ಯ ಭಾಷೆಗೆ ಅರ್ಥವಿದೆ. ಹೌದು, ಆದ್ದರಿಂದ ವಾಣಿಯನ್ನಾಡುವವನು ತನಗೆ ಅದರ ಅರ್ಥವನ್ನು ಹೇಳುವ ಶಕ್ತಿಯೂ ಉಂಟಾಗಬೇಕೆಂದು ದೇವರನ್ನು ಪ್ರಾರ್ಥಿಸಲಿ. ಹೌದು ಪ್ರೇರೆ. ವರಗಳಲ್ಲಿ ಎಂಟನೇ ವರ ಭಾಷೆಗಳನ್ನಾಡುವ ವರ. ಆ ಭಾಷೆಗಳನ್ನಾಡುವಾತನು ತನಗೆ ಅದರ ಅರ್ಥವನ್ನು ಹೇಳುವ ಶಕ್ತಿಯೂ ಉಂಟಾಗಬೇಕೆಂದು ಆ ದೇವರನ್ನು ಪ್ರಾರ್ಥಿಸಲೆಂದು ಪೌಲನು ಹೇಳುತ್ತಿದ್ದಾನೆ. ಆ ವರ ಇದೆ ಪ್ರೇರೆ, ಆ ವರಕ್ಕೆ ಅರ್ಥ ಹೇಳುವ ವರವೂ ಇದೆ. ಆದರೆ ಅವೆರಡು ಒಬ್ಬಾತನಲ್ಲಿ ಕ್ರಿಯೆ ಮಾಡುವ ಶಕ್ತಿಯು ಉಂಟಾಗಬೇಕೆಂದು ಕೇಳಿಕೊಳ್ಳಿರಿ ಎಂದು ಪೌಲನು ಹೇಳುತ್ತಿದ್ದಾನೆ ಸಭೆಗೆ, ಕೊರಿಂಥ ಸಭೆಗೆ, ವಿಶ್ವಾಸಿಗಳಿಗೆ. ಹೀಗೆ ಅನ್ಯ ಭಾಷೆ ಮಾತನಾಡುವ ನಮಗೆ ಅಥವಾ ಆ ವಿಶ್ವಾಸಿಗಳಿಗೆ, ಆ ವರ ಹೊಂದಿದವರಿಗೆ ಅದರ ಅರ್ಥವು ತಿಳಿಯಬೇಕಾದರೆ ಅದಕ್ಕಾಗಿ ನಾವು ಪ್ರಾರ್ಥಿಸಿ ವಿವರಣೆ ಮಾಡುವ ವರವನ್ನು ಕೇಳಿಕೊಳ್ಳಬೇಕು. ಎಂಟನೇ ವರ ಪಡೆದಿರುವುದಾದರೆ ಭಾಷೆಗಳನ್ನಾಡುವ ವರ, ದೇವರೊಂದಿಗೆ ಮಾತನಾಡುವುದು ಅಥವಾ ನಮ್ಮ ಭಕ್ತಿಯನ್ನು ವೃದ್ಧಿ ಮಾಡುವುದಕ್ಕೋಸ್ಕರ ಆ ವರ ಅನುಗ್ರಹಿಸಲ್ಪಟ್ಟಿದೆ ಪ್ರೇರೆ. ಯಾಕೆಂದರೆ ಕೆಲವರು ಯೇಸುವನ್ನು ವಿಶ್ವಾಸಿಸಿದ ನಂತರ ಆ ಲೌಕಿಕತೆಯಲ್ಲಿ ವಿಶ್ವಾಸಿಸ್ತಾರೆ, ಆದ್ದರಿಂದ ಅವರು ಬಿಟ್ಟು ಹೋಗುವ ಅವಕಾಶ ಇದೆ ಮತ್ತು ಯೇಸುವನ್ನು. ಅದಕ್ಕಾಗಿ ಅವರು ಭಕ್ತಿಯಲ್ಲಿ ಜಾರಿ ಹೋಗದಂತೆ ಈ ವರ, ಅನ್ಯ ಭಾಷೆಯ ವರ, ಅವರು ಭಕ್ತಿ ವೃದ್ಧಿಯಲ್ಲಿ ನಿಂತುಕೊಂಡಿರುವಂತೆ ಸಹಾಯ ಮಾಡುತ್ತದೆ ಪ್ರೇರೆ. ಇದು ನಾವು ಇನ್ನೊಂದು ವಾಕ್ಯ ಭಾಗದಲ್ಲಿ ನೋಡುತ್ತೇವೆ, ಅನ್ಯ ಭಾಷೆಯು ಅವಿಶ್ವಾಸಿಗಳಿಗೆ ಸೂಚನೆಯಾಗಿದೆ ಅಂತೆ. ಹೌದು ಪ್ರೇರೆ, ಅವರು ಅವಿಶ್ವಾಸಿಗಳಾಗದಂತೆ ಆ ವರವನ್ನು ಕೊಡಲಾಗಿದೆ ಹೆಚ್ಚು ಹೇಳಬೇಕಾದ್ರೆ. ಹೌದು ಪ್ರೇರೆ, ನಾವು ಭಾಳ ಸಾರಿ ನೋಡ್ತಿರ್ತೀವಿ, ಆ ಅನ್ಯ ಭಾಷೆ ಮಾತನಾಡೋರು ಭಾಳ ಖಡಕ್ ಇರ್ತಾರೆ, ರಫ್. ಅವರ ಪ್ರೀತಿ ಇದೋ ಇಲ್ಲವೋ ಎಂದು ನಾವು ಗುರುತು ಹಿಡಿಯೋಕ್ಕೆ ಕಷ್ಟ ಆಗ್ತದೆ. ಯಾಕಂದರೆ ಅವರು ಅನ್ಯ ಭಾಷೆ ಮೂಲಕ ಅವರು ಫುಲ್ ಚಾರ್ಜ್ ಆಗಿರ್ತಾರೆ. ಆ ಚಾರ್ಜ್ನಲ್ಲಿ ಆ ಪ್ರೀತಿ ಬ್ಯಾಲೆನ್ಸ್ ಮಾಡೋಕ್ಕೆ ಕೆಲವೊಂದು ಸಲ ಆಗ್ತಾ ಇರೋದಿಲ್ಲ. ಹೌದು ಪ್ರಿಯರೇ, ಅದಕ್ಕೆ ಜಾಗ್ರತೆಯಾಗಿ ವರಗಳಲ್ಲಿ ನಾವು ಉಪಯೋಗ ಮಾಡಬೇಕು. ಪ್ರೀತಿಯಿಂದಲೇ ಎಲ್ಲವನ್ನು ಕಂಟ್ರೋಲ್ ಮಾಡಬೇಕು ಪ್ರಿಯರೇ. ಅದಕ್ಕೆ ಪ್ರೀತಿಯು ಎಲ್ಲದರಲ್ಲಿಯೂ ಶ್ರೇಷ್ಠತೆ. ಹೌದು ಪ್ರಿಯರೇ, ಈ ವರದ ಬಗ್ಗೆ ಧ್ಯಾನಿಸ್ತಿದ್ದೇವೆ. ಹೀಗೆ ಅನ್ಯ ಭಾಷೆ ಮಾತನಾಡುವ ನಮಗೆ ಅರ್ಥವು ತಿಳಿಯಬೇಕಾದರೆ ಅದಕ್ಕಾಗಿ ನಾವು ಪ್ರಾರ್ಥಿಸಿ ವಿವರಣೆ ಮಾಡುವ ವರವನ್ನು ಕೇಳಿ ಹೊಂದಿಕೊಳ್ಳಬೇಕು. ಆ ವಿವರಣೆ ಮಾಡುವ ವರ ನಮ್ಮೊಳಗೆ ಕಾರ್ಯ ಮಾಡುವಾಗ ನಾವು ಮಾತನಾಡುವ ಅನ್ಯ ಭಾಷೆಗೆ ಪರಿಶುದ್ಧಾತ್ಮನು ವಿವರಿಸಿ ಅದರ ಅರ್ಥವನ್ನು ನಮಗೆ ತಿಳಿಸುವನು. ಹೌದು, ಆ ಭಾಷೆ ಹೊಂದಿಕೊಂಡವರು ಆ ವಿವರಣೆ ಮಾಡುವ ವರವನ್ನು ಕೂಡ ಕೇಳಿಕೊಂಡರೆ ಆ ವಿವರಣೆ ಮಾಡುವ ವರ ನಮ್ಮೊಳಗೆ ಕಾರ್ಯ ಮಾಡುವುದಾದರೆ ನಾವು ಮಾತನಾಡುವ ಭಾಷೆಗೆ ಪರಿಶುದ್ಧಾತ್ಮನು ನಮ್ಮದೇ ಭಾಷೆಯಲ್ಲಿ ಅಂತರಂಗದಲ್ಲಿ ವಿವರಣೆ ಅರ್ಥ ನಮಗೆ ತಿಳಿಸುತ್ತಾನೆ. ನಾಲಿಗೆ ಬೇರೆ ಭಾಷೆ ಮಾತನಾಡಿದರೆ ಅಂತರಂಗದಲ್ಲಿ ವಿವರಣೆ ಮಾಡುವ ವರ ಕಾರ್ಯ ಮಾಡುತ್ತದೆ ಪ್ರೇರೆ. ಹೌದು, ಹೀಗೆ ನಾನು ಆತ್ಮನಲ್ಲಿ ತುಂಬಿ ಪ್ರಾರ್ಥಿಸುವೆನು, ಅನ್ಯ ಭಾಷೆಯಲ್ಲಿ ಮಾತನಾಡುವೆನು, ಮನಸ್ಸಿಗೆ ಆಗ ತುಂಬ ಸಂತೋಷ ಇರುವುದು. ಹೌದು, ಅದರ ಅನುಭವ ಪಡೆದವರು ಪ್ರೇರೆ. ಆದರೆ ನಾನು ಮಾತನಾಡುವ ಅನ್ಯ ಭಾಷೆಗೆ ನನಗೆ ಅರ್ಥವು ತಿಳಿಯದೇ ಇಲ್ದಿದ್ದರೆ ಅದರಿಂದ ಹೆಚ್ಚು ಆತ್ಮಿಕ ವೃದ್ಧಿ ಇಲ್ಲ ಪ್ರೇರೆ. ಇನ್ನೊಬ್ಬರಿಗೆ ನಮಗಾಗ್ಬೋದು. ಹೌದು, ಹಲವು ವರ್ಷಗಳ ಹಿಂದೆ ಕಳೆದು ಹೋದ ಹಲವು ವರ್ಷಗಳು ಕಳೆದು ಹೋದ ನಂತರ ಒಬ್ಬ ದೇವಸೇವಕ ಹೇಳುತ್ತಿದ್ದಾನೆ ಪ್ರೇರೆ, ಹಲವು ವರ್ಷಗಳು ಕಳೆದು ಹೋದ ನಂತರ ಒಂದು ದಿನ ದೇವರ ಸಮ್ಮುಖದಲ್ಲಿ ನಾನು ಕುಳಿತುಕೊಂಡಿದ್ದಾಗ Hallelujah, thank you Jesus. Praise. ದೇವರ ಸೇವಕ ಹೇಳುತ್ತಿದ್ದಾನೆ, ಒಬ್ಬ ದೇವರ ಸೇವಕ, ಹಲವು ವರ್ಷಗಳ ಕಳೆದ ನಂತರ ಒಂದು ದಿನ ನಾನು ದೇವರ ಸಮ್ಮುಖದಲ್ಲಿ ಕುಳಿತು ಪ್ರಾರ್ಥಿಸುತ್ತಿದ್ದಾಗ, ಮಗನೇ, ನೀನು ಮಾತನಾಡುವ ಅನ್ಯ ಭಾಷೆಗೆ ಅರ್ಥವಿದೆ, ನೀನು ಅದಕ್ಕಾಗಿ ಪ್ರಾರ್ಥನೆ ಮಾಡು. ವ್ಯಾಖ್ಯಾನ ಮಾಡುವ ವರ ನಿನ್ನೊಳಗೆ ಕಾರ್ಯ ಮಾಡುವಾಗ ಅದರ ಅರ್ಥವನ್ನು ನಿನ್ನಿಂದ ತಿಳಿದುಕೊಳ್ಳಲು ಸಾಧ್ಯ ಎಂದು ಹೇಳಿ ಕೊರಿಂಥ 1ನೇ ಪತ್ರಿಕೆ 14ನೇ ಅಧ್ಯಾಯ 13ನೇ ವಾಕ್ಯದ ಮೂಲಕ ದೇವರಾದ ಕರ್ತನು ನನಗೆ ವಿವರಿಸಿದನು. ಆಗ ನನ್ನೊಳಗೆ ಒಂದು ನಿರೀಕ್ಷೆ ಬಂದಿತ್ತು ಎಂದು ದೇವರ ಸೇವಕ ಹೇಳುತ್ತಿದ್ದಾನೆ ಪ್ರೇರೆ. ಆ ಅನ್ಯ ಭಾಷೆಗಳನ್ನು ಆಡುವ ವರದ ವಿವರಣೆ ವರದ ಬಗ್ಗೆ, ಹೌದು ಪ್ರೇರೆ, ವ್ಯಾಖ್ಯಾನ ಮಾಡುವ ವರದ ಬಗ್ಗೆ. ಹೀಗೆ ಒಂದು ತೋಟದೊಳಗೆ ದೇವಸೇವಕ ಹೋಗಿ ಮೊಣಕಾಲೂರಿ ದೇವರ ಸಮ್ಮುಖದಲ್ಲಿ ಕಾದಿದ್ದು ಪ್ರಾರ್ಥಿಸಿದನು. ಆತನು ಹೇಳ್ತಾನೆ, ನಾನು ಪ್ರಾರ್ಥಿಸುತ್ತಾ ಪ್ರಾರ್ಥಿಸುತ್ತಾ ಪರಿಶುದ್ಧ ಆತ್ಮನು ನನ್ನ ಮೇಲೆ ಇಳಿದನು. ಆಗ ನಾನು ಪರಿಶುದ್ಧ ಆತ್ಮನಲ್ಲಿ ತುಂಬಿ ಪ್ರಾರ್ಥಿಸಲು ಪ್ರಾರಂಭಿಸಿದಾಗ, ಯೇಸುವೇ, ನಾನು ಮಾತನಾಡುವ ಅನ್ಯ ಭಾಷೆಯ ಅರ್ಥ ನನಗೆ ತಿಳಿಯಬೇಕು, ಆ ಕೃಪೆ ನನಗೆ ಕೊಡಬೇಕು ಎಂದು ಹೇಳಿ ಪ್ರಾರ್ಥಿಸಿದಾಗ ಕೂಡಲೇ ನನ್ನ ಹೃದಯದಲ್ಲಿ ಆ ವಿವರಣೆ ಮಾಡುವ ವರ ಕಾರ್ಯ ಮಾಡಲು ಪ್ರಾರಂಭಿಸಿತು. ನನ್ನ ನಾಲಿಗೆಯಲ್ಲಿ ಅನ್ಯ ಭಾಷೆ ಬಂದಿತ್ತು. ನನ್ನ ಹೃದಯದಲ್ಲಿ ಅದರ ಅರ್ಥವು ಸ್ಪಷ್ಟವಾಗಿ ತಿಳಿಯಲು ಪ್ರಾರಂಭಿಸಿತು. ಅದರ ನಂತರ ನಾನು ಪ್ರಾರ್ಥಿಸುವುದನ್ನು ನಿಲ್ಲಿಸಿಬಿಟ್ಟು ಒಂದು 5 ನಿಮಿಷಗಳು ಶಾಂತವಾಗಿದ್ದೆನು. ಕಾರಣ, ನಾನು ಮಾತನಾಡುವ ಅನ್ಯ ಭಾಷೆಯ ಅರ್ಥ ನನಗೆ ತಿಳಿದಿರುವುದರಿಂದ ನಾನು ಮಾತನಾಡಿದ ಅನ್ಯ ಭಾಷೆಗೆ ಇದೇನಾ ಅರ್ಥ, ಇದು ನಿಜವೇ ಎಂದು ನನ್ನಿಂದ ಗ್ರಹಿಸಿಕೊಳ್ಳಲು ಆಗಲಿಲ್ಲ. ಯಾಕೆಂದರೆ ಅಂದು ಯೇಸು ಬಿಡಿಸುತ್ತಾನೆ ಸೇವೆ ಪ್ರಾರಂಭಿಸಲ್ಪಟ್ಟ ಪ್ರಾರಂಭದ ದಿನಗಳು ಪ್ರೇರ ಆ ಸೇವಕಂದು. ಹೀಗೆ ನನಗೆ ಪ್ರಕಟಿಸಿ ತೋರಿಸಲ್ಪಟ್ಟ ಸೇವೆ ಸಂಬಂಧವಾದ ಕಾರ್ಯಗಳನ್ನು ಕುರಿತು ನಾನು ಕೇಳದ ದಿನಗಳು, ಅವುಗಳನ್ನು ಕುರಿತು ನಾನು ಹೆಚ್ಚಾಗಿ ಯೋಚಿಸುತ್ತಿದ್ದೆನು. ಇದ್ದಕ್ಕಿದ್ದಂತೆ ಪರಿಶುದ್ಧಾತ್ಮ ನನ್ನ ಮೇಲೆ ಬಲವಾಗಿ ಇಳಿದನು. ಮತ್ತೆ ನಾನು ಅನ್ಯ ಭಾಷೆ ಮಾತನಾಡಿದಾಗ ನನ್ನೊಳಗೆ, ಮಗನೇ, ನೀನು ಸಂದೇಹ ಪಡಬೇಡ, ನಾನು ನಿನ್ನೊಂದಿಗೆ ಮಾತನಾಡುತ್ತಿದ್ದೇನೆ ಎಂದು ಪರಿಶುದ್ಧಾತ್ಮನು ಮಾತನಾಡಿದನು. ಹೌದು ಪ್ರೇರೆ. ಅದರ ನಂತರ ಆ ಸೇವಕನ ಜೀವನದಲ್ಲಿ ಒಂದು ದೊಡ್ಡ ಬದಲಾವಣೆ ಉಂಟಾಯಿತು ಎಂದು ಹೇಳ್ತಿದ್ದಾನೆ. ನಾನು ಆತ್ಮನಲ್ಲಿ ತುಂಬಿ ಅನ್ಯ ಭಾಷೆ ಮಾತನಾಡಿ ಪ್ರಾರ್ಥಿಸುವಾಗಲೆಲ್ಲ ನಾನು ಸ್ತುತಿಸುತ್ತೇನಾ ಅಥವಾ ಪ್ರಾರ್ಥಿಸುತ್ತೇನಾ ಅಥವಾ ದೇವರಾದ ಕರ್ತನೊಂದಿಗೆ ಮಾತನಾಡುತ್ತೇನಾ ಅಥವಾ ಆತನ ಹತ್ತಿರ ಗೋಳಾಡುತ್ತೇನಾ ಹಾಗೂ ಆತನ ಹತ್ತಿರ ವಿಜ್ಞಾಪನೆ ಮಾಡುತ್ತೇನಾ ಅಥವಾ ಪರಿಶುದ್ಧಾತ್ಮನು ನನ್ನೊಂದಿಗೆ ಮಾತನಾಡುತ್ತಾನಾ ಎಂದು ಎಲ್ಲವನ್ನು ಕುರಿತು ನನ್ನ ಆತ್ಮದಲ್ಲಿ ಸ್ಪಷ್ಟವಾಗಿ ನನ್ನಿಂದ ಅರ್ಥ ಮಾಡಿಕೊಳ್ಳಲಾಯಿತು. ಹೀಗಾಗಿ ಈ ವಿವರಣೆ ಮಾಡುವ ವರ ನಿಮ್ಮೊಳಗೆ ಕಾರ್ಯ ಮಾಡುವಾಗ ನೀವು ಮಾತನಾಡುವ ಅನ್ಯ ಭಾಷೆಗೆ ವಿವರಣೆ ಮಾಡಲಾಗುವುದು, ಅರ್ಥೈಸಿಕೊಳ್ಳಲಾಗುವುದು ಅಂತರಂಗದಲ್ಲಿ ಆ ವ್ಯಾಖ್ಯಾನ ಮಾಡುವ ವರದ ಮೂಲಕ. ಅದು ಪ್ರೇರೆ, ಭಾಷೆಗಳನ್ನು ವಿವರಿಸುವ ವರ ಪ್ರೇರೆ.
ಹೀಗೆ ಪರಿಶುದ್ಧ ಗ್ರಂಥ ಬೈಬಲ್ ಸತ್ಯವೇದ ಹೇಳುತ್ತದೆ. ಅಂದರೆ ಅನ್ಯ ಭಾಷೆ ಮಾತನಾಡಿ ಪ್ರವಾದನೆಯನ್ನು ವಿವರಣೆ ಮಾಡುವಾಗ ಅದು ದೇವರ ಪ್ರವಾದನೆಯಾಗಿ ನುಡಿಯಾಗಿ ಪ್ರಕಟಿಸಲಾಗುತ್ತದೆ. ಒಂದು ಬಾರಿ ಒಂದು ಉಪವಾಸ ಪ್ರಾರ್ಥನೆಗೆ ಆ ದೇವ ಸೇವಕ ಹೇಳ್ತಿದ್ದಾನೆ, ನಾನು ಹೋಗಿದ್ದೇನು. ಹೋಗಿರುವಾಗ ಎಲ್ಲರೂ ಆತ್ಮನಲ್ಲಿ ತುಂಬಿ ಅನ್ಯ ಭಾಷೆ ಮಾತನಾಡಿ ಪ್ರಾರ್ಥಿಸುತ್ತಿದ್ದರು. ಇದ್ದಕ್ಕಿದ್ದಂತೆ ಒಬ್ಬ ಯುವಕನು ಆತ್ಮದಲ್ಲಿ ತುಂಬಿ ಶಬ್ದವಾಗಿ ಅನ್ಯ ಭಾಷೆ ಮಾತನಾಡಿದನು. ಆಗ ಇವನ ಮೂಲಕವಾಗಿ ಪರಿಶುದ್ಧಾತ್ಮನು ಮಾತನಾಡುತ್ತಾನೆ ಎಂದು ನನ್ನ ಆತ್ಮದಲ್ಲಿ ನನಗೆ ತಿಳಿದು ಬಂತು. ಅವನು ಅನ್ಯ ಭಾಷೆ ಮಾತ್ರ ಮಾತನಾಡಿದನು, ಆದರೆ ಆತನಿಗೆ ಅದನ್ನು ವಿವರಣೆ ಮಾಡಲು ಗೊತ್ತಿಲ್ಲ. ಅಲ್ಲಿ ವಿವರಣೆ ಮಾಡುವ ವರ ಆತನಲ್ಲಿ ಕ್ರಿಯೆ ಮಾಡಲಿಲ್ಲ. ಆದ್ದರಿಂದ ಆತನು ಮಾತನಾಡುವುದನ್ನು ಅಲ್ಲಿದ್ದ ಬೇರೆ ಎಲ್ಲರೂ ಶಾಂತವಾಗಿ ಕೇಳಿಸಿಕೊಂಡಿದ್ದರು. ಆ ವೇಳೆಯಲ್ಲಿ ನನ್ನೊಳಗೂ ಆ ಸೇವೆ ಕೇಳುತ್ತಿದ್ದಾನೆ ಪ್ರೇರೆ, ಆ ವೇಳೆಯಲ್ಲಿ ನನ್ನೊಳಗೂ ಆ ವರ ಕಾರ್ಯ ಮಾಡಲಿಲ್ಲ. ದೇವರಾದ ಕರ್ತನು ಏನೋ ಮಾತನಾಡುತ್ತಾನೆ ಎಂದು ನನಗೂ ಅರ್ಥವಾಗಲಿಲ್ಲ. ಆದರೆ ಕರ್ತನು ಮಾತನಾಡುತ್ತಾನೆ ಎಂದು ಮಾತ್ರ ನನಗೆ ಗೊತ್ತಾಯಿತು ಎಂದು ಹೇಳ್ತಿದ್ದಾನೆ. ಹೀಗಾಗಿ ಆ ಸೇವಕ ಹೇಳ್ತಿದ್ದಾನೆ ಪ್ರೇರೆ, ನಾನು ಯೋಚಿಸುತ್ತಿರುವಾಗ ಇದ್ದಕ್ಕಿದ್ದಂತೆ ಅಲ್ಲಿದ್ದ ಒಬ್ಬ ಸಹೋದರಿಯ ಮೇಲೆ ಪರಿಶುದ್ಧಾತ್ಮನು ಬಲವಾಗಿ ಇಳಿದನು. ಅವನು ಮಾತನಾಡುವ ಅನ್ಯ ಭಾಷೆಗೆ ಆ ಸಹೋದರಿ ಕೂಡಲೇ ವಿವರಣೆ ಮಾಡಲು ಪ್ರಾರಂಭಿಸಿದರು. ಹೀಗಾಗಿ ದೇವರಾದ ಕರ್ತನು ಆ ಸಂದೇಶ, ಆ ದೇವರಾದ ಕರ್ತನ ಸಂದೇಶ ಸಭೆಗೆ ಬರುತ್ತಲೇ ಇತ್ತು. ನಾವು ಕೊರಿಂಥ 1ನೇ ಪತ್ರಿಕೆ 14ನೇ ಅಧ್ಯಾಯ 27ನೇ ವಾಕ್ಯ 28ನೇ ವಾಕ್ಯದಲ್ಲಿ ಓದುತ್ತೇವೆ ಪ್ರೇಯರ್. ಏನಂದರೆ, ವಾಣಿಯನ್ನಾಡುವುದಾದರೆ ಇಬ್ಬರು ಅಥವಾ ಅವಶ್ಯಕವಿದ್ದರೆ ಮೂವರಿಗಿಂತ ಹೆಚ್ಚಿಲ್ಲದೆ ಒಬ್ಬೊಬ್ಬರಾಗಿ ಮಾತನಾಡಬೇಕು ಮತ್ತು ಒಬ್ಬನೇ ಅರ್ಥವನ್ನು ಹೇಳಬೇಕು. ಅರ್ಥವನ್ನು ಹೇಳುವವನಿಲ್ಲದಿದ್ದರೆ ವಾಣಿಯನ್ನಾಡುವವನು ಸಭೆಯಲ್ಲಿ ಸುಮ್ಮನಿರಲಿ, ತನ್ನೊಂದಿಗೂ ದೇವರೊಂದಿಗೆಯೂ ಮಾತನಾಡಿಕೊಳ್ಳಲಿ ಎಂದು ಹೇಳ್ತಿದೆ. ಹೌದು, ಅಂದರೆ ಒಬ್ಬರು ಅನ್ಯ ಭಾಷೆ ಮಾತನಾಡಿದರೆ ಅವರೇ ಅದನ್ನು ವಿವರಣೆ ಮಾಡಬಹುದು, ಅಥವಾ ಬೇರೊಬ್ಬರಿಗೆ ಆ ವರಕ್ರಿಯೆ ಮಾಡಿದರೆ ಅವರು ಅದನ್ನು ವ್ಯಾಖ್ಯಾನ ಮಾಡಬಹುದು. ಒಂದು ಬಾರಿ ಒಂದು ಸಭೆ ನಡೆದಾಗ ಪ್ರೇರೆ, ಪ್ರಾರ್ಥನಾ ಕೂಟ ನಡೆದಾಗ ಒಂದು ಬಾರಿ ದೇವಸೇವಕ ಹೇಳ್ತಿದ್ದಾನೆ, ಒಂದು ಬಾರಿ ಒಂದು ನಿರ್ದಿಷ್ಟ ಪಟ್ಟಣದಲ್ಲಿ ಉಪವಾಸ ಪ್ರಾರ್ಥನೆ ಏರ್ಪಡಿಸಲಾಗಿತ್ತು. ಹೇರಳವಾದ ಜನರು ಆ ಪ್ರಾರ್ಥನೆಗೆ ಬಂದಿದ್ದರು. ಹಾಗೂ ಆ ದೇವಸೇವಕ ಪ್ರಿಯ ಸಹೋದರ DGS Dinakaran ಸಹೋದರ ಹಾಗೂ ಜೀವಾನಂದಂರಂತಹ ಇಬ್ಬರು ದೇವಸೇವಕರು ಬಂದಿದ್ದರು. ಮೊದಲನೇದಾಗಿ ಸಹೋದರ ಜೀವಾನಂದಂರವರು ದೇವರ ಸಂದೇಶ ನೀಡಿ ಪ್ರಾರ್ಥನೆಯನ್ನು ನಡೆಸಿದಾಗ ಪರಿಶುದ್ಧಾತ್ಮನು ಆತನ ಮೇಲೆ ಬಲವಾಗಿ ಇಳಿದನು. ದೇವರ ವಾಕ್ಯವು ಅನ್ಯ ಭಾಷೆಯಲ್ಲಿ ಪ್ರಕಟವಾಗುತ್ತಲೇ ಇತ್ತು. ಸಹೋದರ ಅನ್ಯ ಭಾಷೆಯಲ್ಲಿ ಮಾತನಾಡಿದರು. ನಂತರ ಸಹೋದರ DGS ದಿನಕರನ್ರವರು ಪರಿಶುದ್ಧಾತ್ಮನ ಪ್ರೇರೇಪಣೆಯಿಂದ ವೇದಿಕೆಯಲ್ಲಿ ಬಂದು ನಿಂತಾಗ ನಿಂತು ಸಹೋದರ ಜೀವಾನಂದಂರವರು ಅನ್ಯ ಭಾಷೆಯಲ್ಲಿ ಮಾತನಾಡುತ್ತಾ ಮಾತನಾಡುತ್ತಾ ಅದನ್ನು ಸಹೋದರ DGS ದಿನಕರನ್ರವರು ವ್ಯಾಖ್ಯಾನ ಮಾಡಿದರು. ಹೌದು, ಆ ದಿನದ ಪ್ರಾರ್ಥನೆ ನಿಜವಾಗಲೂ ಒಂದು ಮಹಿಮೆಯ ಪ್ರಾರ್ಥನೆಯಾಗಿಯೇ ಇತ್ತು ಪ್ರೇರೆ, ಜನರ ಮುಂದೆ ದೈವ ಸುವಾರ್ತೆಯಲ್ಲಿ. ಹೀಗಾಗಿ ವ್ಯಾಖ್ಯಾನ ಮಾಡುವ ವರವು ಕಾರ್ಯ ಮಾಡುವುದು ಸತ್ಯವಾಗಿದೆ ಪ್ರೇರೆ. ಹೌದು, ದೇವರ 9 ಪರಿಶುದ್ಧಾತ್ಮನ ವರಗಳು ಸಭೆಯ ಒಳಿತಿಗಾಗಿ, ಇತರರ ಸಭೆ ಕ್ಷೇಮಗಾಗಿ, ಎಲ್ಲ ಮನುಷ್ಯರ ಒಳಿತಿಗಾಗಿ ಕೊಡಲ್ಪಟ್ಟಿವೆ ಪ್ರೇರೆ. ಆ ವರಗಳು, ಆ ಎಲ್ಲ ಒಳ್ಳೆ ಒಳ್ಳೆಯ ವರಗಳು ಪ್ರೇರೆ. ಒಳ್ಳೆಯ ವರಗಳು, ಪರಿಶುದ್ಧಾತ್ಮನು ಕೊಡುವ ವರಗಳೆಲ್ಲ ಒಳ್ಳೆಯವೇ, ಆತನಲ್ಲಿ ಕೆಟ್ಟದ್ದಿಲ್ಲ. ಹೌದು ಪ್ರೇರೆ, ಅವನವನ ಸಾಮರ್ಥ್ಯಕ್ಕೆ ಪ್ರಕಾರ ತಕ್ಕ ಪ್ರಕಾರ ಉಪಯೋಗಿಸ್ತಾನೆ. ಹೌದು, ಅಂತ ಕೃಪೆ ದೇವರು ತನ್ನ ಚಿತ್ತಾನುಸಾರ ತನ್ನ ವರಗಳನ್ನು ಇಂದು ಅನೇಕ ಸಭೆಗಳಲ್ಲಿ ಕೂಡ ಪ್ರಭು ಅನೇಕರಿಗೆ ದಯಪಾಲಿಸಲಿ. ಯಾವ ಸಭೆಗಳಲ್ಲಿ, ಯಾವ ಕ್ಷೇತ್ರಗಳಲ್ಲಿ, ಯಾವ ವ್ಯಕ್ತಿಗೆ ಆ ಅವಶ್ಯಕತೆ ಇದೆಯೋ ಪ್ರಭು ದಯಪಾಲಿಸಲಿ ಅಂತ ವರಕ್ಕಾಗಿ ಪ್ರಾರ್ಥಿಸಿರಿ ಪ್ರೇರೆ. ಎಲ್ಲವನ್ನು ಕ್ರಮಬದ್ಧವಾಗಿ ನಡೆಸಬೇಕೆಂದು ವಾಕ್ಯ ಹೇಳುತ್ತಿದೆ. ಹೌದು, ಮತ್ತು ಆ ವರ ವಿವರಣೆ ಹೇಳುವವರಿಲ್ಲದಿದ್ದರೆ ಮೌನವಾಗಿರಬೇಕು, ದೇವರೊಂದಿಗೆ ತನ್ನೊಂದಿಗೆ ಮಾತನಾಡಬೇಕು. ಮತ್ತು ಅನ್ಯ ಭಾಷೆ ಮಾತನಾಡುತ್ತಿರುವುದಾದರೆ ಅದರ ಅರ್ಥವನ್ನು ಹೇಳುವ ಶಕ್ತಿಗಾಗಿ ಕೂಡ ದೇವರನ್ನು ಬೇಡಿಕೊಳ್ಳಿರಿ. ಹೌದು ಪ್ರೇರೆ. ಹೀಗೆ ಇವೆಲ್ಲವೂ ಪ್ರೀತಿಯಿಂದ ನಡೆಸಲ್ಪಡಬೇಕು ಕ್ರಮವಾಗಿ ಸಭೆಯಲ್ಲಿ. ಪ್ರೀತಿ ಇಲ್ಲದಿದ್ದರೆ ಇವೆಲ್ಲ ಅಸ್ತವ್ಯಸ್ತವಾಗುತ್ತವೆ ಪ್ರೇರೆ. ಪ್ರೀತಿ ಇಲ್ಲದಿದ್ದರೆ ಎಲ್ಲವೂ ಶೂನ್ಯ. ಪ್ರವಾದನೆಗಳು ನಿಂತು ಹೋಗುವವು, ಬಹುಭಾಷಾ ಪಂಡಿತವು ಇಲ್ಲವಾಗುವವು. ಹೌದು ಪ್ರೇರೆ, ಪ್ರೀತಿಯು ಬಂದಾಗ ಎಲ್ಲವೂ ಅಪೂರ್ಣವಾಗಿ ಪ್ರವಾದಿಸುತ್ತೇವೆ, ಅಪೂರ್ಣವಾಗಿ ಬಹು ಭಾಷಾ ಪಂಡಿತ ಆಗಲಿ ಯಾವುದಾಗಲಿ ಅಪೂರ್ಣವಾಗಿ ಕಲಿಯುತ್ತೇವೆ. ಹೌದು ಪ್ರೇರೆ, ಪ್ರೀತಿಯು ಬಂದಾಗ ಸಮಸ್ತವು ಪರಿಪೂರ್ಣವಾಗುತ್ತದೆ. ಹೌದು ಪ್ರೇರೆ, ಇವೆಲ್ಲ ವರಗಳನ್ನು ಪ್ರೀತಿಯಲ್ಲಿ ಅಳವಡಿಸಬೇಕೆಂದು ದೇವರ ವಾಕ್ಯ ಹೇಳುತ್ತಿದೆ. ಬನ್ನಿ ಪ್ರೇರೆ, ಈ ವಾಕ್ಯ ಭಾಗವನ್ನು ಮುಕ್ತಾಯ ಮಾಡಿಕೊಂಡು ಪ್ರಾರ್ಥನೆ ಮೂಲಕ ಮುಕ್ತಾಯ ಮಾಡೋಣ. ಪ್ರಾರ್ಥನೆ. ತಂದೆಯೇ, ಸರ್ವಶಕ್ತ ದೇವರೇ, ಪರಿಶುದ್ಧನೇ, ಪರಿಶುದ್ಧನೇ, ಪರಿಶುದ್ಧನೇ. ತಂದೆ, ನೀವು ಈ ಲೋಕವನ್ನು ಎಷ್ಟಾಗಿ ಪ್ರೀತಿಸಿ ನಿಮ್ಮ ಪ್ರಿಯ ಕುಮಾರ ಯೇಸು ಕ್ರಿಸ್ತನನ್ನು ದಯಪಾಲಿಸಿದರೆ ತಂದೆ, ಆತನಲ್ಲಿ ವಿಶ್ವಾಸವಿಟ್ಟ ಯಾರೊಬ್ಬರಾದ ನಾವು ಮಾನವ ಕುಲ ನಾಶವಾಗಬಾರದೆಂದು ನಿತ್ಯ ಜೀವ ಪಡೆಯಬೇಕೆಂದೇ ತಂದೆ, ನಿಮ್ಮ ಪ್ರಿಯ ಕುಮಾರ, ನಿಮ್ಮ ವಾಕ್ಯ ನಮ್ಮ ರಕ್ಷಕನನ್ನಾಗಿ, ಆ ಪಾಪ ಹೊತ್ತುಕೊಂಡು ಹೋಗುವ ದೇವರ ಕುರಿಮನ್ನ ಮರಿಯನ್ನಾಗಿ ಕಳಿಸಿದಿರಿ ತಂದೆ. ಆ ಪ್ರಭುವಿನಲ್ಲಿ ವಿಶ್ವಾಸವಿಡುವ ಪ್ರತಿಯೊಬ್ಬರಾದ ನಾವು ದಿನದಿಂದ ದಿನಕ್ಕೆ ಮಹಿಮೆಯಲ್ಲಿ, ಕೃಪೆಯಲ್ಲಿ, ಪರಿಶುದ್ಧತೆಯಲ್ಲಿ, ನೀತಿಯಲ್ಲಿ, ಸತ್ಯದಲ್ಲಿ, ಜೀವದಲ್ಲಿ ಸಮೃದ್ಧಿಯಾಗಿ ಬೆಳೆಯುವಂತೆ ಅನುಗ್ರಹಿಸಿರಿ ತಂದೆ. ತಂದೆ, ಒಬ್ಬನು ನಾಶವಾಗುವುದು ನಿಮ್ಮ ಚಿತ್ತವಲ್ಲ, ಎಲ್ಲರೂ ರಕ್ಷಣೆ ಹೊಂದಿ ಸತ್ಯದ ಜ್ಞಾನಕ್ಕೆ ಸೇರಬೇಕೆಂಬುದೇ ನಿಮ್ಮ ಚಿತ್ತ. ಹೌದು ಪ್ರಭುವೇ, ಈ ವಾಕ್ಯ ಭಾಗದಲ್ಲಿ ಬಂದಿರೋ ಪ್ರತಿಯೊಬ್ಬರು ಈ ವರಗಳ ಕುರಿತು ನಿಮ್ಮ ಚಿತ್ತವಾದರೆ ಅರ್ಥ ಮಾಡಿಕೊಳ್ಳುವಂತೆ ಅನುಗ್ರಹಿಸಿರಿ. ಇನ್ನೂ ಸರ್ವೋತ್ತಮವಾದ ಮಾರ್ಗವನ್ನು ತೋರಿಸುತ್ತೇನೆ ಎಂದು ಪೌಲನು ಹೇಳಿದಂತೆ ದೇವ, ಒಳ್ಳೆಯ ವರಗಳನ್ನು, ವಿಶೇಷವಾಗಿ ಪ್ರವಾದನೆ ಮಾಡುವ ವರವನ್ನೇ ಅಪೇಕ್ಷಿಸಿರಿ ಎಂದು ಪೌಲನು ಹೇಳಿದ್ದಾನೆ. ಹೌದು ಪ್ರಭುವೇ, ನಿಮ್ಮ ಚಿತ್ತವಾದರೆ ಪ್ರವಾದನೆ ವರವಾಗಲಿ ಅಥವಾ ಅನ್ಯ ಭಾಷೆಯ ಮಾತಾಡುವ ವರವಾಗಲಿ, ಆ ಭಾಷೆಗೆ ವ್ಯಾಖ್ಯಾನ ಮಾಡುವ ವರವಾಗಲಿ, ದೇವ ಜ್ಞಾನವರ, ವಿದ್ಯವರ, ಅಗಾಧ ವಿಶ್ವಾಸವರ, ರೋಗ ಗುಣ ಮಾಡುವವರ, ಪವಾಡ ಅದ್ಭುತ ಮಾಡುವವರ ಮತ್ತು ಸತ್ಯ ಅಸತ್ಯಾತ್ಮಗಳನ್ನು ವಿವೇಚಿಸುವವರ ದೇವ, ಎಲ್ಲವೂ ಉನ್ನತವಾದ ನಿಮ್ಮ ಪರಿಶುದ್ಧಾತ್ಮನಿಂದಲೇ ಹೊರಡುತ್ತವೆ. ಹೌದು ದೇವ, ನಾವು ಯಾವುದಕ್ಕೆ ಯೋಗ್ಯರಾಗಿದ್ದೆವು, ನಾವು ನಿಮ್ಮ ದೃಷ್ಟಿಯಲ್ಲಿ ಹೇಗೆ ಜೀವಿಸಬೇಕು ಆ ಕಡೆಗೆ ನಮ್ಮೆಲ್ಲರನ್ನು ನಿಮ್ಮ ರಾಜ್ಯಕ್ಕಾಗಿ ನೀತಿಗಾಗಿ ತವಕಪಟ್ಟು ಜೀವಿಸುವಂತೆ ಅನುಗ್ರಹಿಸಬೇಕೆಂದು ನಿಮ್ಮ ಪರಿಶುದ್ಧಾತ್ಮನ ಸಕಲ ವರ ಫಲಗಳಿಂದ ನಮ್ಮನ್ನು ಒಳ್ಳೆಯ ಮರವಾಗಿ ಭೂಮಿಯಲ್ಲಿ 100ಕ್ಕೆ 60, 30, 100ರಷ್ಟು ಫಲ ಕೊಡುವಂತೆ ಅನುಗ್ರಹಿಸಬೇಕೆಂದು ನಿಮ್ಮ ಪರಿಶುದ್ಧಾತ್ಮನ ಶಕ್ತಿಯಿಂದ, ವಾಕ್ಯದ ಬಲದಿಂದ ಸೈತಾನನನ್ನು, ಆ ಶರೀರ ಇಚ್ಛೆಯನ್ನು, ಲೋಕ ಆಶೆಯನ್ನು, ಮರಣವನ್ನು ಜಯಿಸಲು ಮಹಾಕೃಪೆ ನೀಡಬೇಕೆಂದು ತಂದೆ, ಈ ವಾಕ್ಯ ಭಾಗದಲ್ಲಿ ಬಂದಿರೋ ಪ್ರತಿಯೊಬ್ಬ ಮಗ ಮಗಳನ್ನು ದರ್ಶಿಸಿ ದೇಹದಲ್ಲಿ ನಿಮ್ಮ ಬಲವಾದ ಸ್ಪರ್ಶ, ಸನ್ನಿಧಿ, ನಿಮ್ಮ ಆರೋಗ್ಯ, ಬಿಡುಗಡೆ, ಅಭಿಷೇಕ, ಆಶೀರ್ವಾದ ನಿಮ್ಮ ರಾಜ್ಯದ ವಿಸ್ತರಣೆಗಾಗಿ ಉಪಯೋಗವಾಗುವ ಜೀವಿತ ನೀಡಬೇಕೆಂದು, ಸ್ವರ್ಗದ ಜೀವಜಲವನ್ನು ಅನುಗ್ರಹಿಸಬೇಕೆಂದು, ಪರಿಶುದ್ಧಾತ್ಮನ ಸ್ವರ್ಗದ ಅಗ್ನಿಯನ್ನು ನಿಮ್ಮ ಮಕ್ಕಳ ಮೇಲೆ ಕಳುಹಿಸಿ ನಿತ್ಯ ನೂತನ ನಿರಂತರ ನಿಮ್ಮ ರಾಜ್ಯದ ಪ್ರಜೆಗಳಾಗಿ ಜೀವಿಸುವಂತೆ ಅನುಗ್ರಹಿಸಬೇಕೆಂದು ರಾಜಾದಿರಾಜನಾದ ಬೇಗನೆ ಬರಲಿರುವ ನಮ್ಮ ರಕ್ಷಕ ಒಡೆಯ ದೇವರಾದ ಯೇಸು ಕ್ರಿಸ್ತ ನಾಮದಲ್ಲಿ ಪ್ರಾರ್ಥಿಸುತ್ತೇನೆ. ಪರಲೋಕ ಪರಿಶುದ್ಧ ತಂದೆ ದೇವರೇ, ನಿಮಗೆ ಸ್ತೋತ್ರ, ವಂದನೆ, ಆರಾಧನೆ. ಆಮೇನ್, ಆಮೇನ್. Thank you Father, thank you Jesus Christ, thank you Holy Ghost fire. Yes Lord. ಹೌದು ಪ್ರಿಯರೇ, ಭಾಷೆಗಳನ್ನು ವ್ಯಾಖ್ಯಾನ ಮಾಡುವವರ ಕುರಿತು ಕೆಲವು ದೇವರ ವಾಕ್ಯ ಭಾಗದ ಮೂಲಕ ನೋಡಿಕೊಂಡು ಪ್ರಿಯರೇ, ಇದನ್ನು ಅರ್ಥ ಮಾಡಿಕೊಳ್ಳಲು ಪ್ರಭು ಸಹಾಯ ಮಾಡಲಿ ನಿಮಗೆ, ಅಥವಾ ನಮ್ಮ ಜೀವಿತದಲ್ಲಿ ಅವಶ್ಯಕವಾಗಿದ್ದರೆ ಪ್ರಭು ದಯತೋರಿ ಅನುಗ್ರಹಿಸಲಿ. ದೇವರ ಆಶೀರ್ವಾದ ಎಲ್ಲವೂ ಅವಶ್ಯಕತೆ ಪ್ರಿಯರೇ. ಆದರೆ ನಾವು ಯಾವ ವಿಭಾಗದಲ್ಲಿ ನಾವು ದೇವ ಚಿತ್ತದಂತೆ ಸೇವೆ ಮಾಡಬೇಕು. ಆ ವರಗಳನ್ನೇ ದೇವರಿಂದ ಪಡೆಯುವುದು ಉತ್ತಮ ಪ್ರಿಯರೇ. ಇದು ನನಗಲ್ಲ, ಅದು ನನಗೆ ಎಂದು ಯಾರು ಹೇಳುವಂತಿಲ್ಲ. ದೇವ ಸನ್ನಿಧಿಯಲ್ಲಿ ನಾವು ಕಾದಿರೋಣ ಪ್ರಿಯರೇ. ಪರಿಶುದ್ಧಾತ್ಮ ಬಂದಾಗ ಅವರವರ ಸಾಮರ್ಥ್ಯದ ಪ್ರಕಾರ ಹಂಚಿಕೊಳ್ಳುತ್ತಾನೆ ಅಂತ ಕೃಪೆಯ ವರಕ್ಕಾಗಿ ಪರಿಶುದ್ಧ ದೇವರ ಆತ್ಮನಿಗೆ ಯೇಸು ಕ್ರಿಸ್ತ ನಾಮದಲ್ಲಿ ಮಹಿಮೆಯಾಗಲಿ. ಆಮೇನ್. ಪ್ರಿಯರೇ, ಮತ್ತೊಂದು ವಾಕ್ಯ ಭಾಗದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೆ ಸರ್ವಶಕ್ತ ತಂದೆಯಾದ ದೇವರ ಮಹಾ ಪ್ರೀತಿಯು, ಸರ್ವಶಕ್ತ ದೇವಕುಮಾರನಾದ ವಾಕ್ಯವಾದ ದೇವರಾದ ಯೇಸು ಕ್ರಿಸ್ತನ ಮಹಾಕೃಪೆಯು, ಸರ್ವಶಕ್ತ ದೇವರ ಪರಿಶುದ್ಧಾತ್ಮನಾದ ಜೀವ ಮರಣಗಳ ಒಡೆಯನಾದ ಕೃಪಾ ವರ ಫಲಗಳ ಸಂಪನ್ಮೂಲವಾದ ಪರಿಶುದ್ಧಾತ್ಮನ ಆ ಸನ್ನಿಧಿ, ಶಕ್ತಿ, ಸಂಯಮ, ಬಿಡುಗಡೆ, ಆಶೀರ್ವಾದ, ನಿತ್ಯ ಜೀವ, ಮಾರ್ಗದರ್ಶನ, ಜ್ಞಾನ, ಆರೋಗ್ಯ, ಭಾಗ್ಯ ನಿಮ್ಮೊಂದಿಗೂ ನಿಮ್ಮ ಕುಟುಂಬ, ಸಭೆ ಸಹವಾಸದೊಂದಿಗೂ, ವಿಶ್ವಾಸ, ಪ್ರಾರ್ಥನೆ, ಪರಿಶುದ್ಧ ಜೀವಿತದೊಂದಿಗೂ, ಕೈ ಕೆಲಸಗಳಲ್ಲಿ ಇಂದಿಗೂ ಎಂದಿಗೂ ನೆಲೆಗೊಂಡಿರಲಿ. ನಜರೇತಿನ ಯೇಸು ಕ್ರಿಸ್ತ ನಾಮದಲ್ಲಿ ತಂದೆ ದೇವರೇ, ಆಮೇನ್, ಆಮೇನ್. Thank you Jesus. Praise to Jesus.